ಏ, ಇಲ್ಲೇ ಮಲಗತ್ತೆ? ಹಾಸಿಗೆ ಹಾಸು ಮಟ ನಿಲ್ಲ. ಸರಿ ಹೇಳ, ತಳಗ್ ಹಾಸ್ತಾರ ಮಲ್ಕೊಳಕ್ಕೆ. ಹಂಗ ಮ್ಯಾಗ ಒಂದ್ ಚಾದರ್ ಹೊತ್ಕೊಂಡ್ ಹೆಂಗ್ ಬೀಳತ್ತಾವ ನೋಡ. ಹೇಳ ಮ್ಯಾಗ. ನೀ ಹಾಸಿಗೆ ಹಾಸಿ ಹಾಸಿ ಅವ, ನಾ ಮಲ್ಕೋತಾನೆ ಎದ್ದ. ಹಸಿರು ಹಾಸಲ ನೀ ಮೊದಲು. ಏನ ಹಾಸಿಗೆ ಹಾಸಿರ್ ಬಿಟ್ಟಿಲ್ಲ ನನಗೆ ಹೇಳ ಹೇಳ ಅಂತ ಹಚ್ಚಿದ್ದೆ. ನನಗೆ ಭಾಳ ನಿದ್ದೆ ಬರತೈತವ, ನನಗೆ ಇಲ್ಲೇ ಕಣ್ಣು ಮುಚ್ಚಾತಾವ. ಅದಕ್ಕನ ಹಂಗ ಮಲ್ಕೊಂತ ನೀ ಹಾಸಿಗೆ ಹಾಸು, ನಾ ಮಲ್ಕೋತಾನೆ ಎದ್ದು ತಗೋ. ಓ ಆ ಅನ್ಕೋತ ನೀ ಎಲ್ಲಿ ನಡ್ದಿ? ಹಾ, ಇಟ್ಟೊತ್ನ್ಯಾಗ ಯಾಳೆ ಆಗೈತಿ ಮಲ್ಕೊರ್ದ್ ಬಿಟ್ಟ.
ಏನಿಲ್ಲ, ಊಟ ಮಾಡಿದ್ನೆ, ಆಯಾಸ ಆದಂಗ ಆಗತೈತಿ. ಒಂದಿಟ ಇಲ್ಲೇ ಪಟ್ಟಿ ಅಂಗಡಿ ಮಠ ಹೋಗಿ ಬರ್ತಾನ. ಎಲ್ಲಾ ದೋಸ್ತರು ಕೂತಿರ್ತಾರ, ಒಂದಿಟ ಹೋಗಿ ಒಂದಿಟ್ಟು ಮಾತಾಡಿ ಬರ್ಬೇಕಂತೇಳಿ ಹೋಗತಾನ. ನಾ ಬರ್ತಾನ, ನೀವು ಮಲ್ಕೋರಿ. ಕದ ಹಾಕೊಂಡ ಕದ ಹಂಗ ಮುಂದ್ ಮಾಡ, ಚಿಲ್ಕ ಹಾಕಬೇಡ, ಲೈಟ್ ಇರ್ಲಿ. ಬಂದ್ ನಾನು ಕಳಿತಾನ ಲೈಟ್. ಹಾ, ನೀವೆಲ್ಲಾರು ಮಲ್ಕೋರಿ, ಬರ್ತಾನ ಈಗ ಸದ್ದ ಹೋಗಿ ನಾನ.
ಹಾ ಹಾ ಹಾ, ಸುಳ್ಳು ಹೇಳಕ್ ಏನು ಕಮ್ಮಿ ಇಲ್ಲ ತಗೋ, ನನಗೆ ಗೊತ್ತೈತಿ. ಪಟ್ಟಿ ಅಂಗಡಿಗೆ ಹೋಗ್ಬೇಕಂತೇಳಿ ಹಂಗ ನಾಟಕ ಮಾಡ್ತಿ, ಬೇಯ್ತಾಳ ಅಂತ ಹೇಳಿ. ಏನ್ ಅದೇನದ ಡೈಲಿ ಡೈಲಿ ಹೋಗುದು ಎಂತದ? ಹಾ, ಇಟ್ಟೊತ್ತಾತಂದ್ರ ಒಟ್ಟ ಹೊಂಟ ನಿಂತಿರ್ತಿ. ಊಟ ಆಗ್ಗೊಡ್ಗ ನಾ ಒಂದಿಟ್ಟು ಹೋಗಿ ಬರ್ತಾನ ಹೊರಗಂತ ಹೋದಾವ ಒಟ್ಟ ಬರೋದೇ ಇಲ್ಲ ಊಟ. ಕತ್ಲಾಗೈತಿ ಬಾಳ, ಲಗುಟ್ನ ಹೋಗಿ ಬಂದ ಮಲ್ಕೊ ನೋಡ. ಹರಟಿ ಹೊಡ್ಕೋತ ಕುಂಡ್ಬೇಡ ಅಲ್ಲೇ ಅವ್ರ ಹಿಂಬಾಲಿ, ನಿನ್ ದೋಸ್ತರುಗಳ ಹಿಂಬಾಲಿ. ಆತು, ಹೋಗಿ ಬಾ ಹಂಗಾರ. ಕದ ಹಂಗ ಮುಂದ್ ಮಾಡಿ ಬಿಟ್ಟಿರ್ತವು, ನಾವೆಲ್ಲ ಮಲ್ಕೋತ ನೋಡ್ ನಾವು. ಹೋಗಿ ಬರೋ ಹೋಗ.
<laughs> ಏನಿಲ್ಲ ಸುಬ್ಬಿ, ಎಲ್ಲಾರು ಕೂತಿರ್ತಾರಲ್ಲ, ಒಂದ್ ಸ್ವಲ್ಪ ಹೊತ್ತು ಹೋಗಿ ಹರಟೆ ಹೊಡ್ಕೋತ ಒಂದಿಟ್ಟು ಎಲಿ ಅಡಿಕಿ ತಿನ್ಕೋತ ಒಂದಿಟ್ಟು ಮಾತು ಹೇಳಿ ಬರ್ತುವ. ಅದಕ್ಕಾಗಿ ಎಲ್ಲಾರು ಬಂದಿರ್ತಾರ, ನನ್ನ ಹಾದಿ ಕಾಯ್ತಿರ್ತಾರ, ಇನ್ನ ಯಾಕೋ ಸುಬ್ಬಣ್ಣ ಬಂದಿಲ್ಲ ಅಂತೇಳಿ. ಅದಕ್ಕಾಗಿ ಹೋಗ್ತಾನ ನಾನು ಒಂದಿಟ್ಟು, ನನಗೂ ಟೈಮ್ ಪಾಸ್ ಆದಂಗ ಆಗ್ತೈತಿ. ಆತ್ ತಗೋ, ಮಲ್ಕೋರ್ ನೀವು, ನಾ ಬರ್ತಾನ ಹೋಗಿ.
ಲಲಿತಾ, ಏ ಲಲಿತಾ, ಎಷ್ಟೊತ್ತ ಅದ? ಚಾದರ್ ತಗೊಂಬರ್ತಾನ ಹೋದಾಕ ಇನ್ನ ಬರವಲ್ಲಿ. ತಗೊಂಡ್ ಬಾ ಚಾದರ, ಚಾಪಿ ತಗೊಂಡ್ ಬಾ ಇಲ್ಲಿ ಹಾಸುನ. ಬಾ, ತಗೊಂಡ್ ಬಾ ಲಗುಟ್ನ. ಅಯ್ಯೋ, ಬಿಡು ಬಿಡು ಲಲಿತಾ, ನೀ ಬಿಡಿಲ್ಲ, ನಾ ಹಸ್ತಾನ ಬಿಡು ಚಾಪಿ. ಒಂದು ಚಾಪಿ ಸದೇಕ ಸರಿಯಾಗಿ ಹಾಸಕ್ ಬರೋದ್ ನೋಡು. ಒಂದಿಟ್ಟು ಹಿಡಿಯವ ಅಂದ್ರ ಆ ಕಡೆ ಈ ಕಡೆ ಜಗ್ಗುದ ಮಾಡತ್ತಾಳ. ಬಿಡು, ಸರಿ ನೀ ಬಿಡು, ನಾ ಹಾಸ್ತಾನ ಸರಿ. ಪಟಾಪಟ ಎಟೋತ ಹಾಸ್ತಾನ ಸರಿ. ನಾ ಕೌದಿ ತೊಗೊಂಬ್ರಾಗ ಹೋಗಿ, ಒಳಗಡೆ ಹೋಗಿ ಕೌದಿ ತೊಗೊಂಬ್ರಾಗ. ನಾ ಹಾಸ್ತಾನ ತಕ ಚಾಪಿ ಚಲ್ತಂಗ ಹೋಗ. ಯಾವ ಅಲ್ಯಾರಿಗೆ ಹಾಸತಿ? ಮತ್ತಾರಿಗೆ ಹಾಸ್ಲಿ? ನಿಮ್ಮ ಅಪ್ಪಗೆ ಹಾಸತನ ಹಾಸಿಗೆ ನಾನ. ಹೋಗ್ ನೀ ಮಲ್ಕೊರೋಗ, ಹಾಸಿಗೆ ಹಾಸಿದನು ಹೋಗಿ ಮಲ್ಕೊರೋಗ್ ನೀ. ಗೀತಾ, ಏ ಗೀತಾ, ಹೇಳ ಹೇಳ, ಹಾಸಿಗೆ ಹಾಸಿದನು ಮಲ್ಕೋ ಹೇಳ. ಏ ಗೀತಾ, ಹೇಳ. ಅಲ್ಲೇ ಮಲ್ಕೊಂಡ ಯಾಮಲ್ ನೋಡಂಗಾರ ಮತ್. ಏ ಗೀತಾ, ಹಿಂಗ ಮಾಡ್ತಾಳ ನೋಡ. ಯಾವ ನೀ ಹಾಸಿಗೆ ಹಾಸ, ನಾ ಮಲ್ಕೋತಾನ ಅಂತ ಹೇಳಿ ಅಂತಾಳ, ಎದ್ದ ಒಟ್ಟ ಹೇಳುದಿಲ್ಲ. ಅಯ್ಯೋ ದೇವ್ರ, ಮತ್ ಈಕಿನ ಎಬಿಶ್ ಹಾಕಿ ಇಲ್ಲಿ ಮಲ್ಸ್ಬೇಕ ನಾ. ಉಸ್ಸಪ್ಪ, ಅಂತಂತೂ ಈಕಿನ ಈ ಕಡೆ ಎಬಿಶ್ ಹಾಕಿ ನೋಡು. ಒಟ್ಟ ಹೇಳ್ತಾನ, ನಾನ ಹೇಳುದ್ ಕೇಳೋದೇ ಇಲ್ಲ ನೋಡು. ಒಟ್ಟ ನಾ ಹೇಳ್ತಾನ ಹಾಸಿಗೆ ಹಾಸು ಮಟ ನಿಲ್ಲ ಮಲ್ಕೊರಕ್ಕೆ ಅಂದ್ರ, ಇಲ್ಲಿ ಯಾವ ನಾನ ಎದ್ ಮಲ್ಕೋತಾನ, ನೀ ಹಾಸಿಗೆ ಹಾಸ ಅಂತ ಹೇಳ್ತಾಳು. ಒಟ್ಟ ಅಲ್ಲೇ ಮಲ್ಕೊಂಡ್ ಬಿಟ್ಟಿರ್ತಾಳು. ಎಬಿಶ್ ಹಾಕ್ಬೇಕಂದ್ರ ಸಾಕ್ ಸಾಕಾಗಿ ಹೋಗ್ತೈತಿ ನನಗೆರೆ. ಮೊದಲು ಸಣ್ಣಕ್ಕಿದ್ದಳು, ಏನೋ ಒಂದ್ ಕೈಯಾಗ ನೀಗ್ತಳ, ಎಬಿಸಿ ಮಲಸ್ತೀನಿ. ಈಗ ದೊಡ್ಡಕ್ಕಾಗತ್ತಾಳು, ಒಟ್ಟ ತಿಳ್ಕೊರ್ದ ಇಲ್ಲ. ಹೆಂಗ ಏನ ಅಂತ ಹೇಳಿ ವಿಚಾರ ಮಾಡಿದ್ರು ಒಟ್ಟ ನನ್ನ ಬಗ್ಗೆ. ನಡ ನುಸಾಕೈತಿ ಬಿಟ್ಟೈತಿ. ಯಪ್ಪ ದೇವ್ರ, ತೇಕ್ ಹತ್ತಾಕೈತಿ ನೋಡ ನನಗ್ ಮಾತ್ರ. ನಾಳೆ ತೇಕ್ ಮಲ್ಕೊಲಿಕ್ಕೆ ಗಲ್ಲನ ಹೊಡಿತಾನ ಕಿರಿ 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 ಬಿಡುದಿಲ್ಲ ಕಿರಿ ಗೀತಿನ.
ಥಂಡಿ ಬಾಳ ಹತ್ತೈತಿ ಕಾಣ್ತೈತಿ ನೋಡ, ಹೆಂಗ ತಲಿ ಎಲ್ಲ ಬುಸುಕ್ ಹಾಕೋದು ಕೂತಾನ. ಹಲೋ ಬಸಪ್ಪ, ನಿನಗ ಮಣಗಂಡ ಥಂಡಿ ಹತ್ತೈತಿ ಬಿಡೋ. ಹ್ಞೂ ಅಪ್ಪ, ನನಗ್ ಮಾತ್ರ ಥಂಡಿ ಹತ್ತೈತಿ. ನಿನಗೆ ಯಾಕೆ ಥಂಡಿ ಹತ್ತಿತ್ತು? ಕಬ್ಬಗೆ ರೊಕ್ಕ ಮಾಡತ್ತೀಯ, ಹೊಲ್ದಾಗಿಂದ ಬೆಳಿ ಎಲ್ಲ ಮಾರಿ ಮಾರಿ. ಈಗ ರೊಕ್ಕದ ಬಗ್ಗೆ ಎಲ್ಲಿ ಮಾತು ಬಂತ ಹೇಳು ನಡಕ. ಹಾ, ನಾ ಏನ್ ರೊಕ್ಕದ ಬಗ್ಗೆ ಮಾತಾಡಿದ್ರೆ ಮಾತಾಡತ್ತಾನೋ? ನೀನ ಈ ನಮನಿ ತಲೆ ಶಿಸ್ತ ಕಟ್ಕೊಂಡ್ ಬಂದಿ, ಅದಕ್ಕಾಗಿ ಹೇಳಿನ ನಿನ್ಗ ಬಾಳ ಥಂಡಿ ಹತ್ತೈತಿ ಆಮಲ್ ಅಂತ ಹೇಳಿ ಥಂಡಿ ಬಗ್ಗೆ ಮಾತಾಡತನ್ನ. ನೀನು ಬೇಕಂದ್ರ ಹೋಗ್ಲಾ, ರೊಕ್ಕ ಗಳಸೋಗ್ಲಾ, ನಿನ್ಗೆ ಬ್ಯಾಡ್ ಅಂತಾರು. ಆ ಇಲ್ಲಿ ಕೂತ್ ಹೇಳಾತಿ. ಚಾಲೋ ಆತ್ ನೋಡಿ ಇಬ್ರದ್ದು ಇನ್ನ. ಯಾವಾಗ ನೋಡಿದಾಗ ಬರೀ ಜಗಳ ಮಾಡ್ಕೋತಾನೆ ಇರ್ತಾರ. ಏ ಗಂಗಪ್ಪ, ಗಪ್ ಉಣ್ಣಾಕೋ. ಅವ್ ಬಿಸಿಲು ಇರ್ಲಿ, ಮಳಿ ಇರ್ಲಿ, ಥಂಡಿ ಇರ್ಲಿ, ಯಾವ ಯಾವ ದಿನ ಬೇಕಾದಿರ್ಲಿ, ಅವ ಇದೇ ತರ ತಲಿ ಕಟ್ತಾನಂತ ನಿನ್ಗೆ ಗೊತ್ತೈತಿಲ್ಲೋ? ಗೊತ್ತಿದ್ದು ಅವನ್ ಎದಕ್ಕ ಕೆರದ ಕೆರ ಹಾಕೊರತಿ? ಗಪ್ ಕುಡ್ಲ, ಇಬ್ರು ಗಪ್ ಕುಡ್ರಿ, ಜಗಳ ಮಾಡಕ್ ಹೋಗ್ಬೇಡ್ರಿ. ಏ ಸರ್ದಾರ, ಒಂದೆರಡು ಬೀಡಿ ತಾರ ಇಲ್ಲಿ. ಬೀಡಿ ಬೀಡಿ ಎಲ್ಲ ಆಗಿದಾವೋಪ. ನಾಳೆದು ಬರ್ತಿರ್ಬೇಕು ಅವ್ ಬೀಡಿ ಕೊಡವ. ನಾಳೆ ಬಂದಂದ್ರ ತಗೋತಾನ ತಗೋ, ಬೀಡಿ ಎಲ್ಲ ಆಗಿದಾವ. ಮತ್ತೇನಾರ ಬೇರೆದ ಏನಾರ ಬೇಕಂದ್ರ ತಗೋ, ಅಡ್ಕಿ ಚಿಟ್ಟದ ಅದಾವ. ನೀನು ಕೆಟ್ಟ ಬಿಡಿಸಿದ ಬಿಡೋ ಗೌಡ. ಹಂಗಟ್ಟ ಆಸೆ ಇತ್ತಪ್ಪ ಅಂದ್ರೆ ಸೆದುದ ಒಂದೆರಡು ಕಟ್ಟ ತಗೊಂಡ ಎಕ್ಸ್ಟ್ರಾ ಇಟ್ಕೊರ್ತ ಬಾಲ ಕಿಶೆದಾಗ. ಸುಖದ ಒಂದ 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 ಕೇಳಿ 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 ಯಾಕ ಅಟ್ಟೆಲ್ಲ ತ್ರಾಸ್ ತಗೋತಿ? ಎಲ್ಲಿ ಒಂದ್ ಕಟ್ಟದು ಇಟ್ಕೋತೀವೋ ಸುಬ್ಬಣ್ಣ? ಒಂದೆರಡು ಬೀಡಿ ಇರುದ ನನ್ನ ಕಿಶೆದಾಗ ಹೆಚ್ಚ. ಅವು ಒಂದೆರಡು ಬೀಡಿ ಹಿಂಗ ಇಟ್ಕೊಂಡ್ ಕೂತಿರ್ತಾನೋ ಅಟ್ಲೋಕ್ಟ ಯಾರ್ಯಾರೇ. ಏ ಗೌಡ, ಒಂದ್ ಬೀಡಿದ್ರ ಕೊಡ್ರಿಲ್ಲ, ಒಂದ್ ಬೀಡಿ ಇದ್ರ ಕೊಡ್ರಿಲ್ಲ ಅಂತ ಹೇಳಿ ಇಸಿಸ್ಕೊಂಡ್ ಇಸಿಸ್ಕೊಂಡ ಹೋಗ್ತಾರ ಓಪ. ಅವ್ರಿಗೇನು ಗೊತ್ತಾ ನನ್ನ ಪರಿಸ್ಥಿತಿ? ಒಂದೆರಡು ಮೂರ್ ಇರುದ ನನ್ನ ಕಡೆ ಹೆಚ್ಚ. ಆ ಗೌಡ ಅಂತ ಹೇಳಿ ಏನ್ ಹೆಸರೈತೆ ಅಂತ ತಿಳ್ಕೊಂಡ್ರ ಅವ್ರು ತಿಳ್ಕೊಂಡಿರ್ಬೇಕು, ಗೌಡ ಅಂದ್ರೆ ಏನಪ್ಪಾ ರೊಕ್ಕ ರೂಪಾಯಿ ಇದ್ದಾವ ಬಾಳ ಅಂತ ಹೇಳಿ ಏನಾರ ತಿಳ್ಕೊಂಡಿರ್ಬೇಕು ಅವ್ರೆಲ್ಲ ಮಂದಿ ಕರೆ. ಅವ್ರಿಗೇನು ಗೊತ್ತ ನನ್ನ ಪರಿಸ್ಥಿತಿ? ಅವ್ರ ಮುಂದೆ ಏನ್ ಹೇಳೋದು, ನನಗ ಅಸಹ್ಯ ಆಗ್ತೈತಿ ಅಂತ ಹೇಳಿ ಮತ್ತ ವರ್ಚಸ್ ತೋರ್ಸ್ಬೇಕ ಇಲ್ಲ ಮತ್ತ ಮಂದಿ ಮುಂದ, ಅದಕ್ಕಾಗಿ ಇರೋತ್ ಅಂತ ಹೇಳಿ ಕೊಟ್ಟು ಬಿಟ್ಟಿರ್ತಾನ. ಹಂಗ ಹಿಂದಿ ಗಡ್ಸಿ ಇವನ್ ಕಡೆ ಬಂದ ಉದ್ರಿ ಖಾತೆ ಮಾಡಿದನ್ನ. ಅದ್ರಾಗ ಬರೀಯಪ್ಪ ಎಟ್ ಆತು ಎಟ್ ತಗೊಂಡಿ ಅಂತ ಹೇಳಿ ಅವಂಗ ಹೇಳ್ತಾನ. ಹಂಗಾಗೈತಿ ನನ್ನ ಬಾಳಿ. ಅದೇನಾಗತ್ತು, ನೀವು ಕೂಡ್ರಿ, ನಾ ಮಾತಾಡ್ಕೋತ ನಾ ಹೋಗ್ತೇನೆ ಮನಿಗೆ. ಯಾಯ ಆತ ಲಗುಟ್ ಬಾ ಅಂತ ಮೇಲೆ ಹೇಳಿದಾಳ ನನ್ನ ಸುಬ್ಯ, ಇಲ್ಲಾಂದ್ರೆ ಹಿಡ್ಕೊಂಡ್ ಕುಟ್ತಾಳ. ಹೋಗ್ತಾನ ನಾ ಇನ್ ಮನಿಗೆ. <laughs> ಏನ ಸುಬ್ಬ ನಾಟ ಅನ್ಸ್ತಿ ಏನ ಏಂತಿಗೆ? ಆ ಹೋ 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 ಹೋ, ಇವ್ರೆಲ್ಲ ಸುದ್ದ ಸುರಪಗಳು ನೋಡ, ಹೆಂಡತಿಗೆ ಅಂಜುದಿಲ್ಲ ಅಂತ. ದೇವ್ರ ಮ್ಯಾಗ ಆನಿ ಮಾಡಿ ಹೇಳ್ರ ನೀವೆಲ್ಲರೂ ಹೆಂಡತಿಗೆ ಅಂಜುದಿಲ್ಲ ಅಂತ ಹೇಳಿ. ನನಗೇನು ಗೊತ್ತಿಲ್ಲ ಏನ್ರ ನಿಮ್ ಬಗ್ಗೆ? ನನಗೆ ಹೇಳಕ್ ಬಂದಿರಿ.
ಚಳಿ ಚಳಿ ತಾಳೇನು ಈ ಚಳಿಯ, ಆಹಾ, ಗೆಳತಿ ಬಾರೇನೆ ನೀ ಸನಿಯ, ಓಹೋ ಆಹಾ. ಥಂಡಿ ದಿನ ಬಂತಂದ್ರ ಥಂಡ್ಯೋ ಥಂಡಿ, ಆಹಾ, ಥಂಡಿ ಥಂಡಿ ಥಂಡಿ. ಎಲ್ಲಾರು ಮಲ್ಕೊಂಡ್ ಬಿಟ್ಟಿದಾರ ಕಾಣ್ತೈತಿ. ನಾನು ಹೋಗಿ ಮಲ್ಕೋತಾನೆ ಅಲ್ಲಿ ಬೆಚ್ಚಗ ಚಾದರ ಒಳಗ. ಆಟ್ಯಾಂದ ನಿದ್ದೆ ಹತ್ವಾತು, ಥಂಡಿ ಒಂದ್ ಜೋರ್ ಹತ್ತೈತಿ. ಸುಬ್ಬಿ ನೋಡ್ರ ಅಲ್ಲಿ ಮಲಗಿದಾಳು. ಇದ ಚಾನ್ಸ್ ನಿಲ್ಲ, ಒಂದಿಟ್ಟು ಹೋಗಿ ಮಲ್ಕೋತಾನ ಸುಬ್ಬಿ ಕಡೆ ಬೆಚ್ಚಗ ಹಸಿಗಾಗ. ಆಹಾ, ಏನ್ ಚಂದ ಕಾಣತ್ತಾಳ ನೋಡಿ ನಿದ್ಗನ್ನಾಗ ಮಲ್ಕೊಂದ್ರ. ಮಲ್ಕೊಂದ್ರ ಹಂಗ ಆಕಿನ ನೋಡ್ಕೋತ ಕೊಂಡಿರ್ಬೇಕು, ಮುದ್ದು ಮಾಡ್ಬೇಕು ಅನಸ್ತೈತಿ. ಅದ ಎಚ್ಚರಿದ್ರಪ್ಪ ಅಂದ್ರ ವಟ ವಟ ಪಿಟಿ ಪಿಟಿ ಆದಾತು ಈದಾತು ಅಂತ ಹೇಳಿ ಜೀವ ತಿಂದು ಹೋಗಿತಾಳ. ನಾನು ನಿಮ್ಮಲ್ಲಿ ಒಟ್ಟ ಜಗಳನ ಮಾಡ್ಕೋತಿರ್ತಾಳ. ಒಂದೀಟ್ ಏನಾರ ಮೈ ಮುಟ್ರೆ ಸಾಕು, ಏನದು ಕೆಂಪ್ ಇರಿ ಕಡ್ದಂಗ ಮ್ಯಾಗ ಏರ್ತಾಳ ಹಂಗ ಬೇಕೋತ ಮಾಡ್ಕೋತ ಕಾದರ್ಕೋತ. ಅದ ಈಗ ಮಲ್ಕೊಂದ್ರ ಎಷ್ಟ್ ಚಂದ ಕಾಣತ್ತಾಳ. ಹಂಗ ಒಂದ ಪಪ್ಪಿ ಕೊಟ್ಟು ಬಿಡ್ಬೇಕು ಅನ್ಸಾತೈತಿ ನನಗೆರೆ. ಇವತ್ತು ನಾನು ಸುಬ್ಬಿ ಬಾಜುಕು ಮಲ್ಕೋತಾನ ನೋಡು. ಭಾಳ ದಿವಸ ಆಗಿತ್ತು ನಿಲ್ರಿ. ಇವತ್ತು ನಾನು ಇಲ್ಲೇ ಹಗ್ಗಕ್ಕ ಜರ್ಕೊಂಡ ಬೆಚ್ಚಗೆ ಹಿಡ್ಕೊಂಡ ಮಲ್ಕೊಂಡ್ ಬಿಡ್ತಾನ. ಮಲ್ಗೋಕ್ಕಿಂತ ಮೊದಲ ಒಂದು ಕಿಸ್ಸೇರೆ ಕೊಡ್ತಾನ ನಿಲ್ಕಿಗೆ. ಎಷ್ಟು ಚಂದ ಕಾಣತ್ತಾಳ, ನನಗೆ ಕೈಲಿ ಮಾತ್ರ ತಡ್ಕೊಳಕ್ ಆವತ್ತು ಈಕಿನ್ ನೋಡ್ರ. ಹಗರ್ಕ ಒಂದು ಪಪ್ಪಿ ಕೊಡ್ತಾನ ನಿಲ್.
ಯವ್ವ, ದೆವ್ವ ಬಂದಂಗ ಪಪ್ಪಿ ಕೊಡತೈತೆ. ಹಟ್, ಹಟ್, ಹುಸ್, ಹುಸ್, ಹುಸ್. ಯವ್ವ ಯವ್ವ ಯವ್ವ, ದೆವ್ವ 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 ಬಂದ ನನಗೆ ಪಪ್ಪಿ ಕೊಡತೈತೆ. ಯವ್ವ ಯವ್ವ, ನನಗ ಯವ್ವ ಯವ್ವ ಯವ್ವ, ಹಟ್ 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 ಹಟ್, ಯವ್ವ ಆಟ ಅಂದ ಚ ಚ ಚ ಚ ಯವ್ವ ಯವ್ವ, ಇನ್ನಾರು ನನ್ನ ಮ್ಯಾಗ ಬೀಳತೈತೆ. ನಿಲ್ಲಿ, ತೆಗೆದ ಒಗಿತಾನ, ನಿಲ್ ನಿಲ್. ಯವ್ವ, ಯಾ ದೆವ್ವ ಐತೆ? ಆಮೇಲೆ ಎಷ್ಟು ಜಿಗಟೈತೆ ದೆವ್ವ ಇದ. ಸರಿ ಹೋದ ಸದ್ಯಕ್ಕ ಯವ್ವ. ಸುಬ್ಬ, ನೀ ಏನ್ ಮಾಡತ್ತಿ ಇಲ್ಲಿ? ಇಲ್ಲೇ ಕೀರ ಮನಿ ಬಿದ್ದಿ. ಅಲ್ಲಿ ಹಾಸಿಗೆ ಮಾಡಿದನಲ್ಲ, ಅಲ್ಲಿ ಮಲ್ಕೋಬೇಕಲ್ಲ. ಅದು ಬಿಡು, ನಿನಗೊಂದು ವಿಷಯ ಗೊತ್ತಾ? ಯಾವ್ದೋ ದೆವ್ವ ನನ್ನ ಮ್ಯಾಗ ಏರಿ ಬರತ್ತಿತ್ತ, ನನಗೆ ಕಿಸ್ ಕೊಡಾಕ ತುಟಿಗೆ ತುಟಿ ಹಚ್ಚತ್ತಿತ್ತು. ಯಾವ್ದು ಯಾಮಲ್ಲ ಆಯ್ಟ ಅಂತಂದ್ರೆ ಯವ್ವ, ಯಾವ ದೆವ್ವ ಬಂದಿತ್ತು ಯಾಮಲ್ಲ. ಅದಕ್ಕೆ ಹೇಳ್ತಾನ ನಿನಗೆ, ಲಗುಟ ಮನಿಗೆ ಬರುತ್ತ ಬಾರೋ ಪಾ ಅಂತ ಹೇಳಿ. ಒಬ್ಬಾಕಿರ್ತಾನು, ಏನಾರ ಆದ್ಗಿದ್ದಿತ್ತು ನನಗಂತ ಹೇಳಿ. ನೀ ನೋಡಿ ಹೇಳಿದ ಮಾತು ಕೇಳಿದ್ರು ಒಟ್ಟ ತೆಗೆದು ಹೋಗ್ತಾನ ಹೋಗಿ ನೋಡ ಆ ದೆವ್ವನ. ಅದಕ್ಕೆ ಎದ್ದಿ ನಾ ಕಿತ್ಕೊಂಡ. ಯವ್ವಾ, ಇವತ್ತು ನಾ ಆ ದೇವ್ರ ಕಾಪಾಡ್ದೋ ಯಪ್ಪ ದೇವ್ರ ನನ್ನ.
ನಿನ್ನೆ ನಾ ದೇವ್ರ ಕಾಪಾಡ್ತಾನ. ನಾನ ಇವತ್ತ ನಿನ್ ಕೈಯಾಗ ಉಳ್ದಿದ್ ಹೆಚ್ಚವ. ಯಾ ನಮನಿ ಕಪಾಳ ಕಪಾಳ ಬಾರ್ಸಿದ್ಯಾ ನನ್ನ? ಯಾ ದೆವ್ವ ಬಂದಿಲ್ಲ, ಭೂತು ಬಂದಿಲ್ಲ, ನಾನ ಬಂದಿದ್ ನಿನ್ನ ಬಾಜುಕ ಮಲ್ಕೋಬೇಕು, ಥಂಡಿ ಭಾಳ ಹತ್ತಾತೈತಿ ಅಂತ ಹೇಳಿ ಹಿಡ್ಕೊಂಡು ಮಲ್ಕೋಬೇಕಂತ ಹೇಳಿ ಬಂದವ ನಾನ. ನನಗೆ ಸರಿಯಾಗಿ ಕೊಟ್ಟು ಬಿಡು ನೀ. ಏನೋ ಭಾಳ ದಿವಸ ಆತು ನಿನ್ನ ಪ್ರೀತಿ ಮಾಡಿಲ್ಲ ಅಂತ ಹೇಳಿ ಪ್ರೀತಿ ಮಾಡ್ಬೇಕಂತ ಬಂದ್ರ ನನಗ ದೇವಿನ ಗ್ರಹಚಾರ ಬಿಡಿಸಿ ಹೋಗದಿ ಬಿಡನಿ. ಅದ ಲೋಕದಾಗ ಮಲ್ಕೊಂಡಿರ್ತೀಯನ? ಬೆಳಿಗ್ಗೆ ಎದ್ದ ಕೂಡ್ಲೇನು ದಗ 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 ಅಂತೇಳಿ ಮನಿಯೆಲ್ಲ ಆದಾತ್ ಈದಾತ್ ಅಂತೇಳಿ ಕುಣ್ಕೋತ ಮಾಡ್ಕೋತ ಬೇಕೋತ ಕಾದರ್ಕೋತ ಇರ್ತಿ. ರಾತ್ರಿ ಮಲಗಿದಾಗ ಸದ್ಯಕ್ಕೆ ಗಪ್ ಮಲಗೋದಿಲ್ಲ ನೀನ. ಆವಾಗ ಸದ್ಯಕ್ಕೆ ನಿನ್ ಕೈ ಕಾಲ ಎಲ್ಲ ಆ ಕಡೆ ಈ ಕಡೆ ಹೊಳ್ಯಾಡ್ತಾ ಇರ್ತಾವೇನ. ಯಾವ ನಮೂನಿ ನನ್ನ ಕಪಾಳ ಬಾರ್ಸಿದ್ಯೇ, ನಡ ಮುರಿದಂಗ ಆತ ಯವ್ವ. ನನ್ನ ನಡ ಮುರ್ತಿ ಆಮಲ ದೇವ್ರ ತೆಗೆದು ಹೋಗ್ತಾನ ಮಗಳು ಯಪ್ಪ ಗ್ವಾಡಿಗೆ ನನ್ನ. ಯವ್ವ, ಇವ್ ನೀನು ಇನ್ನೊಮ್ಮೆ ಯಾವತ್ತು ನಾನು ನಿನ್ನ ಸವಾಸಕ್ಕೆ ಬರ್ದಿಲ್ಲ ಯವ್ವ. ನೀ ನನ್ನ ಸನೇಕ ಬಂದ್ರು ನಾನು ನಿನ್ನ ಸನೇಕ ಬರ್ದಿಲ್ಲ. ಹೋಗ್ ಹೋಗ ಮಲ್ಕೋರೋಗ, ನನ್ನ ಹದಿನ ನೋಡ್ಕೋತಾನ ಮಲ್ಕೋತಾನ ಸರಿಯಪ್ಪ ದೇವ್ರ. ಎದಕ್ಕಾರ ಓದಿನೋ ಯಾವಲ್ಲ ಗೋಡೆಗಿನ ಗೂಟ ಕಿತ್ತು ನನಗ ನಾ ಮಡ್ಕೊಂಡಂಗ ಆತು. ಗಪ್ಚುಪ್ ಚಾದ್ರ ಹೊತ್ತು ಹೊತ್ಕೊಂಡ ಮಲ್ಕೊಂದಿನಿ. ಏನ್ ತಲ್ಯಾಗ ಹೊಕ್ಕಿತು ಅಂತ ಹೇಳಿ ಇಕ್ಕಿ ಬಾಜುಕ್ ಮಲ್ಕೋಬೇಕಂತ ಹೋದಾವ. ಅನ್ನಗಾಯಿ ನೀರ್ಗಾಯಿ ಮಾಡಿಗಳು ಯಪ್ಪ ನನ್ನ. ಹೋಗ್ ಹೋಗ ಮಲ್ಕೋಗ್ ಹೋಗ ಸುಬ್ಬಿ ಹೋಗ. ಯಾ ದವ್ ಇಲ್ಲ ಭೂತಿ ಇಲ್ಲ, ನಾನ ನಿನ್ ಗಂಡ ಬಂದಿದ್ದೆ. ಆ ನಮೂನಿ ನನಗ್ ಪ್ರಸಾದ ಕೊಟ್ಟು ಕಳ್ಸಿದ್ದೀನ. ಹೋಗ್ ಮಲ್ಕೊರಗ್ ಹೋಗ್ ಹೋಗ, ನಾನು ಹೋಗ್ತಾನ ಹೋಗ ಯವ್ವಾ ದೇವ್ರ.
ಏನಂದಿ ನೀನಾ ಸುಬ್ಬ? ಅಯ್ಯೋ, ನಿದ್ಗಣ್ಣಾಗಿದ್ದಿದಿ ಗೊತ್ತಾಗ್ಲಿಲ್ಲ, ತಪ್ಪಾತ. ಬಾ ಬಾ ಮಲ್ಕೊರೋಣ ಬಾ, ಇಬ್ಬರು ಬಾ ಬಾ ಮಲ್ಕೊರೋಣ ಬಾ. ಹೇಳ ಹೇಳ ಸುಬ್, ತಪ್ಪಾತ ಹೇಳ, ಮಲ್ಕೊರೋಣ ಹೇಳ. ತಾಯಿಲ್ ಕೈ ತಾಯಿಲೆ ಹಿಡ್ಕೋತಾನ ತಾಯಿ, ನಿನ್ ಕೈ ತಾಯಿಲ್ ನನ್ನ ಕೈಯಾಗ. ತಾತ ಬಾ ಬಾ ಮಲ್ಕೊರೋಣ ಬಾ, ಹೋಗೋಣ ಬಾ.
ಏ ಹೇ, ನನ್ನ ಮಾತ್ರ ಮುಟ್ಟೆ ಬೇಡ, ನಾನು ಮುಟ್ರೆ ನಾನು ನೀನು ಬಿಡುದಿಲ್ಲ ನೋಡ. ಹೋಗ್ ಹೋಗ ಮಲ್ಕೊರ ಹೋಗಿ ನಿನ್ ಜಾಗಕ್ಕೆ ನೀ ಹೋಗಿ, ನನ್ನ ಜಾಗಕ್ಕೆ ನಾ ಮಲ್ಕೋತನ ಹೋಗ್. ನಾನು ನಿನ್ ಜಾಗ ಮಲ್ಕೋರ್ದು ಬೇಡ, ನಿನ್ನ ಪ್ರೀತಿ ಮಾಡೋದು ಬೇಡ, ನೀ ನನ್ನ ಸನಿಗೆ ಬರೋದು ಬೇಡ ಯವ್ವ. ನಾ ಮಲ್ಕೋತನ, ಸರಿ ಸರಿ ಜಾಗ ಬಿಡು, ಹಿಡಿಯ ಬೇಡ ನೀ ನಾನು. ಒಟ್ಟ ನನಗೆ ಬೇಡ ಈಗ ಸದ್ರಿ. ಹೋಗ್ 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 ಮಲ್ಕೊರ ಹೋಗ.